Davanagere ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರ 57ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ Congress ನಿಂದ ಇಂದಿನಿಂದ ವಿವಿಧ ಸಾಮಾಜಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೋಮವಾರ ಅವರಗೆರೆಯಲ್ಲಿರುವ ಗೋಶಾಲೆಯಲ್ಲಿ ಗೋವುಗಳಿಗೆ ಮೇವು ವಿತರಣೆ, ಆಶಾಕಿರಣ ಟ್ರಸ್ಟ್ನ ಮಕ್ಕಳಿಗೆ ಸಿಹಿ ವಿತರಣೆ, ವನಿತಾ ಸಮಾಜದ ಹಿರಿಯ ನಾಗರಿಕರಿಗೆ ಸೀರೆ ವಿತರಣೆ ಹಾಗೂ ಸಿಹಿ ಊಟ ಮತ್ತು ಅನ್ನ ಸಂತರ್ಪಣೆ, ವೀರೇಶ್ವರ ಪುಣ್ಯಾಶ್ರಮದ ಮಕ್ಕಳಿಗೆ ಬಟ್ಟೆ ವಿತರಣೆ, ಅಂಧ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸಿಹಿ ಊಟ ವಿತರಣೆ, ರಕ್ತದಾನ ಶಿಬಿರ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಮಲ್ಲಿಕಾರ್ಜುನ್ 3 ಬಾರಿ ಸಚಿವರಾಗಿ davanagere ನಗರ ಮತ್ತು ಜಿಲ್ಲೆಯನ್ನ ಭಾರತದ ಭೂಪಟದಲ್ಲಿ ಗುರುತಿಸುವಂತಹ ಅಭಿವೃದ್ಧಿ ಮಾಡಿದ್ದು, ಅವರ ಸೇವೆ ಇನ್ನಷ್ಟು davanagere ನಗರಕ್ಕೆ ಸಿಗಲಿ ಎಂದು ಪ್ರಾರ್ಥಿಸಿ Davanagere ಯ ವಿವಿಧ ವಾರ್ಡ್ಗಳಲ್ಲಿ ಆ ಭಾಗದ ಬೂತ್ ಮಟ್ಟದ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸುವರು ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ Congress ಮುಖಂಡರಾದ ಕೆಜಿ ಶಿವಕುಮಾರ್, ಮಂಜುನಾಥ್ ಗಡಿಗುಡಾಳ್, ಎ ನಾಗರಾಜ್, ಮಂಗಳಮ್ಮ, ಮಂಜುಳಮ್ಮ, ದ್ರಾಕ್ಷಾಯಣಮ್ಮ, ರಾಘವೇಂದ್ರ ಗೌಡ, ರಾಜು ಭಂಡಾರಿ, ಶುಭಮಂಗಳ, ರಾಜೇಶ್ವರಿ, ರಾಮಯ್ಯ, ಮುರುಗೇಶ್, ಡೋಲಿ ಚಂದ್ರು, ಚಂದ್ರಪ್ಪ ಮತ್ತಿತರರಿದ್ದರು.
Davanagere ಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಇವತ್ತಿಂದನೇ ಪ್ರಾರಂಭ ಆಗಿ 22ರ ತನಕ ಹಲವು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಇವತ್ತು Davanagere ಯಲ್ಲಿ 20,000 ಆಶ್ರಯ ಮನೆಗಳಾಗಲಿ, ಗ್ಲಾಸ್ ಹೌಸ್ ಆಗಲಿ, ಸಿಮೆಂಟ್ ರೋಡ್ಗಳಾಗಲಿ, ಹೊಸ ಲೈಟ್ಗಳಾಗಲಿ, ಕುಂದವಾಡ ಕೆರೆ ಆಗಲಿ, ಗೋಶಾಲೆ ಆಗಲಿ, ಹಲವು ಕಾರ್ಯಕ್ರಮಗಳನ್ನು Davanagere ಯಲ್ಲಿ ಪರಿಚಯ ಮಾಡಿದಂಥ ವ್ಯಕ್ತಿ Shamanur Mallikarjun ಅವರು. ಇವತ್ತು ನಾವು ನಗರಸಭಾ ಸದಸ್ಯರಾದಾಗ ನಾನೇ ಟ್ಯಾಂಕರ್ನ ನೀರು ಹಾಕಿಸ್ತಿದ್ವಿ. ಅವತ್ತು ಶಶಿಧರ್ ಅಂತ DC ಇದ್ದರು, ಅವ್ರ ಜೊತೆಗೆ ನಾವು ಕಾರಲ್ಲಿ davanagere ವಲಸೆಲ್ಲ ಅಲ್ಲಿ ಕುಂದವಾಡ ಕೆರೆಗೆ ಹೋಗ್ತಿತ್ತು. ಅವತ್ತು ಹಿಂಗೆ ಹೋಗ್ಬೇಕು 253 ಎಕರೆ ಇತ್ತು, ಅದನ್ನು ಇಡೀ davanagere ವೇಸ್ಟೆಲ್ಲ ಅಲ್ಲಿಗೆ ಹೋಗ್ತಾಯಿತ್ತು. ಅದನ್ನು ಹಗಲು ರಾತ್ರಿ ಅಂದಕ್ಕೆ ಅದನ್ನು ಜಿಲ್ಲಾಧಿಕಾರಿಗಳಾದಂಥ ಶಶಿಧರ್ನವರು 4 ಕೋಟಿ ಬೇಕ್ರಿ ಅಂದಕ್ಕೆ ಎಲ್ಲೈತ್ರಿ ದುಡ್ಡು ಅಂತ ಕೇಳಿದರು. ನಾನು 50 ಲಕ್ಷ ಕೊಡ್ತೀನಿ ಸ್ಟಾರ್ಟ್ ಮಾಡಿರಿ ಅಂತೇಳಿ ತಾಲೂಕು, ಜಿಲ್ಲಾ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕಾರ್ಪೊರೇಷನ್ನು ಹಲವು ದುಡ್ಡುಗಳನ್ನು ಹಾಕಿ ಇವತ್ತು ಕುಂದವಾಡ ಕೆರೆ ಮಾಡೋದ್ರಿಂದ ಕುಂದವಾಡ ಕೆರೆ ನೀರು ತುಂಬೋದು ಒಂದೇ ಅಲ್ಲ, ವಾಟರ್ ಟೇಬಲ್ ಕೂಡ ನಮ್ಮ PG extension ತನಕ ವಾಟರ್ ಬೋರ್ವೆಲ್ಗಳಿಗೆ ನೀರಾಯ್ತು. ಅಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿದಂಥ ಮಲ್ಲಿಕಾರ್ಜುನ ಹುಟ್ಟುಹಬ್ಬವನ್ನು ಇವತ್ತಿಂದ ಪ್ರಾರಂಭ ಮಾಡಿ ಇವತ್ತು ಆವರಗೆರೆ ಗೋಶಾಲೆಯಲ್ಲಿ ಮೇವು ಹಾಗೂ ಅವಕ್ಕೆ ತರಕಾರಿಗಳನ್ನು ಕೊಡುವಂಥ ಮೂಲಕ ಪ್ರಾರಂಭ ಮಾಡೋದು, ಆಶಾ ಕಿರಣ್ ಮಕ್ಕಳಿಗೆ ಸಿಹಿ ವಿತರಣೆ, ವನಿತಾ ಸಮಾಜದ ಹಿರಿಯ ನಾಗರಿಕರಿಗೆ ಸೀರೆ ಹಾಗೂ ಸಿಹಿ ಊಟ, ವೀರೇಶ್ವರ ಪುಣ್ಯಾಶ್ರಮ ಬಟ್ಟೆ ಹಾಗೂ ಅಂಧ ಮಕ್ಕಳ ಶಾಲೆ ಹಾಗೂ ನಮ್ಮ ಕಡೆ ಕಾರ್ಪೊರೇಟರ್ ಮಂಜು ಗಡಿಗೂಡಾಳ್ ವಾರ್ಡ್ನಲ್ಲಿ ಬುಧವಾರ IMA ಹಾಲ್ನಲ್ಲಿ ರಕ್ತದಾನ ಶಿಬಿರ ಕೂಡ ಇದೆ. ಹಾಗೂ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಕೂಡ ಅವರವರ ವಾರ್ಡ್ಗಳಲ್ಲಿ ಮಲ್ಲಿಕಾರ್ಜುನವರ ಪರವಾಗಿ ಹುಟ್ಟುಹಬ್ಬವನ್ನು ಸಿಹಿ ವಿತರಣೆ ಮಾಡೋದ್ರ ಮೂಲಕವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಹೌದಾ?
ಇವತ್ತಿಂದ.
ಇವತ್ತಿಂದ ಪ್ರಾರಂಭ, ದಿನ ಒಂದೊಂದು ಪ್ರೋಗ್ರಾಮ್ ಹೇಳ್ತೀವಿ.
ಹೇಳ್ತು.
ಅದು ಈ ಬ್ಲಡ್ಡು ನಾಳೆನೇ ಮಾಡೋಣ ಅಂತಿದ್ವಿ, ನಾಡದ್ದು ಮಾಡೋಣ ಅಂತ ಹಬ್ಬಗಳು ಗಣಪತಿ ಇರೋದ್ರಿಂದ ಹಂಗೆಲ್ಲ ಸ್ವಲ್ಪ ಡೇಟ್ಗಳು ಹೆಚ್ಚು ಕಮ್ಮಿ ಆಗಿದ್ದಾವೆ. ಹಂಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡಿ ಎಲ್ಲ ಕಳಿಸ್ತೀವಿ ಮ್ಯಾಟ್ರ್ ಅಂತ.